ಶ್ರಾವಣ ಮಾಸದ ವಿಶೇಷತೆಗಳು. ಶ್ರಾವಣ ಮಾಸ ಬಹಳ ವಿಶೇಷವಾದ ಮಾಸ. ಶ್ರಾವಣ ಮಾಸದ ಪ್ರತಿದಿನವೂ ವಿಶೇಷ ದಿನವಾಗಿದೆ. ಶ್ರಾವಣ ಮಾಸದ ಪ್ರತಿಯೊಂದು ತಿಥಿಗೂ ಒಂದೊಂದು ಮಹತ್ವವಿದೆ. ಯಾವ ತಿಥಿಯಂದು ಯಾವ ದೇವರನ್ನು ಪೂಜಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಶ್ರಾವಣ ಮಾಸವು ವಿವಿಧ ವ್ರತ ಮತ್ತು ಪೂಜೆಗಳನ್ನು ಮಾಡುವ ಮೂಲಕ ವಿಶೇಷ ಫಲಿತಾಂಶ ಮತ್ತು ಎಲ್ಲ ರೀತಿಯ ಅನುಗ್ರಹಗಳನ್ನು ಪಡೆಯುವ ಒಂದು ದಿವ್ಯ ಮಾಸವಾಗಿದೆ. ಇದು ತ್ರಿಮೂರ್ತಿಗಳಲ್ಲಿ ಮಹಾವಿಷ್ಣುವಿನ ಜೊತೆಗೆ ಪರಮೇಶ್ವರನಿಗೂ ಸಹ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಚಾಂದ್ರಮಾನ ಪಂಚಾಂಗದ ಪ್ರಕಾರ ಶ್ರಾವಣ ಮಾಸವು ಐದನೆಯ ಮಾಸವಾಗಿ ಬರುತ್ತದೆ. ಈ ಮಾಸದ ಹುಣ್ಣಿಮೆಯ ದಿನದಂದು ಚಂದ್ರನು ಶ್ರವಣ ನಕ್ಷತ್ರದ ಸಮೀಪದಲ್ಲಿರುತ್ತಾನೆ. ಆದ್ದರಿಂದ ಈ ತಿಂಗಳಿಗೆ ಶ್ರಾವಣ ಮಾಸ ಎಂದು ಹೆಸರು ಬಂದಿದೆ. ಮಹಾವಿಷ್ಣುವಿನ ಜನ್ಮ ನಕ್ಷತ್ರ ಶ್ರವಣ ನಕ್ಷತ್ರ. ಅಂತಹ ಶ್ರವಣ ನಕ್ಷತ್ರದ ಹೆಸರಿನಿಂದ ಕರೆಯಲ್ಪಡುವ ಶ್ರಾವಣ ಮಾಸವು ವಿಷ್ಣುವಿನ ಆರಾಧನೆಗೆ ಮಂಗಳಕರ ಮಾಸವಾಗಿದೆ. ಶ್ರಾವಣ ಮಾಸದ 4 ವಾರಗಳು ಅತ್ಯಂತ ಮಂಗಳಕರ. ಸೋಮವಾರ, ಮಂಗಳವಾರ, ಶುಕ್ರವಾರ ಮತ್ತು ಶನಿವಾರ. ಈ ತಿಂಗಳ ಪ್ರಮುಖ ದಿನಗಳು ಶ್ರಾವಣ ಮಾಸದ ಸೋಮವಾರಗಳು ಶಿವನ ಆರಾಧನೆಗೆ, ಮಂಗಳವಾರಗಳು ಗೌರಿ ಪೂಜೆಗೆ, ಶುಕ್ರವಾರಗಳು ಲಕ್ಷ್ಮೀ ಪೂಜೆಗೆ ಮತ್ತು ಶನಿವಾರಗಳು ಮಹಾವಿಷ್ಣುವಿನ ಪೂಜೆಗೆ ಪ್ರಮುಖವಾಗಿವೆ. ಇದರ ಜೊತೆಗೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ 15 ದಿನಗಳು ಬಹಳ ವಿಶೇಷವಾದ ದಿನವಾಗಿದ್ದು, ಒಂದೊಂದು ದಿನವೂ ಒಂದೊಂದು ದೇವರನ್ನು ಪೂಜಿಸಬೇಕೆಂದು ಪಂಚಾಂಗದಲ್ಲಿ ತಿಳಿಸಲಾಗಿದೆ. ಹೀಗಿರಲಿ ನಿಮ್ಮ ದಿನಚರಿ. ಪಾಡ್ಯದಂದು ಬ್ರಹ್ಮದೇವರನ್ನು ಪೂಜಿಸಬೇಕು. ತದಿಗೆಯೆಂದು ಪಾರ್ವತಿ ದೇವಿಯನ್ನು, ಚೌತಿಯೆಂದು ವಿನಾಯಕನನ್ನು ಪೂಜಿಸಬೇಕು. ಪಂಚಮಿಯೆಂದು ಶನಿ ಮತ್ತು ನಾಗದೇವತೆಗಳನ್ನು ಪೂಜಿಸಬೇಕು. ಷಷ್ಠಿ ತಿಥಿಯೆಂದು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಬೇಕು. ಏಳನೆಯ ದಿನ ಸೂರ್ಯದೇವನನ್ನು ಆರಾಧಿಸಬೇಕು. ಅಷ್ಟಮಿಯ ದಿನ ದುರ್ಗಾದೇವಿಯನ್ನು ಪೂಜಿಸಬೇಕು. ನವಮಿಯ ದಿನ ಮಾತೃದೇವತೆಗಳನ್ನು ಪೂಜಿಸಬೇಕು ಮತ್ತು ದಶಮಿಯ ದಿನ ಧರ್ಮರಾಜನ ಪೂಜೆ ಮಾಡಬೇಕು. ಏಕಾದಶಿಯಂದು ಋಷಿಮುನಿಗಳನ್ನು ಮತ್ತು ದ್ವಾದಶಿಯಂದು ಭಗವಾನ್ ಮಹಾವಿಷ್ಣುವನ್ನು ಪೂಜಿಸಬೇಕು. ತ್ರಯೋದಶಿಯ ದಿನ ಆನಂಗುದನನ್ನು ಪೂಜಿಸಬೇಕು. ಚತುರ್ದಶಿಯಂದು ಶಿವನ ಪೂಜೆಯನ್ನು ಮಾಡಬೇಕು. ಹುಣ್ಣಿಮೆಯಂದು ಪಿತೃಗಳನ್ನು ಪೂಜಿಸಬೇಕು. ಶ್ರಾವಣ ಮಾಸದ ಪ್ರಮುಖ ದಿನಗಳು: ಆಗಸ್ಟ್ 5 ಸೋಮವಾರ, ಶ್ರಾವಣ ಸೋಮವಾರ ಇವತ್ತಿಂದ ಶುರುವಾಗಿರೋದು. ಆಗಸ್ಟ್ 6 ಮಂಗಳವಾರ, ಮಂಗಳಗೌರಿ ವ್ರತ. ಆಗಸ್ಟ್ 7 ಬುಧವಾರ, ಸಂಪದ್ಗೌರಿ ವ್ರತ. ಆಗಸ್ಟ್ 8 ಗುರುವಾರ, ನಾಗಚತುರ್ಥಿ, ದೂರ್ವ ಗಣಪತಿ ವ್ರತ. ಆಗಸ್ಟ್ 9 ಶುಕ್ರವಾರ, ನಾಗರ ಪಂಚಮಿ, ಗರುಡ ಪಂಚಮಿ. ಆಗಸ್ಟ್ 10 ಶನಿವಾರ, ಶಿರಿಯಾಳ ಷಷ್ಠಿ, ಶ್ರಾವಣ ಶನಿವಾರ.
ಆಗಸ್ಟ್ 12 ಸೋಮವಾರ ಶ್ರಾವಣ ಸೋಮವಾರ. ಆಗಸ್ಟ್ 13 ಮಂಗಳವಾರ ಮಂಗಳಗೌರಿ ವ್ರತ. ಆಗಸ್ಟ್ 15 ಗುರುವಾರ ಪುತ್ರದ ಏಕಾದಶಿ. ಆಗಸ್ಟ್ 16 ಶುಕ್ರವಾರ ವರಮಹಾಲಕ್ಷ್ಮಿ ವ್ರತ, ದಾಮೋದರ ದ್ವಾದಶಿ. ಆಗಸ್ಟ್ 17 ಶನಿವಾರ ಸಿಂಹ ಸಂಕ್ರಮಣ, ಶನಿ ಪ್ರದೋಷ, ಶ್ರಾವಣ ಶನಿವಾರ, ಅಂಗಾರಕ ಜಯಂತಿ. ಆಗಸ್ಟ್ 19 ಸೋಮವಾರ ಶ್ರಾವಣ ಸೋಮವಾರ, ನೂಲು ಹುಣ್ಣಿಮೆ, ಋಗ್ವೇದ ಉಪಕರ್ಮ, ಓಣಂ ಹಬ್ಬ, ರಕ್ಷಾಬಂಧನ, ವೈಖಾನಸ ಜಯಂತಿ, ಹಯಗ್ರೀವ ಜಯಂತಿ. ಆಗಸ್ಟ್ 20 ಮಂಗಳವಾರ ಮಂಗಳಗೌರಿ ವ್ರತ, ಗಾಯತ್ರಿ ಪತಿವ್ರತ್. ಆಗಸ್ಟ್ 21 ಬುಧವಾರ ಅಶೂನ್ಯ ಶಯನ ವ್ರತ, ಈ ರಾಘವೇಂದ್ರ ಸ್ವಾಮಿಗಳ ಆರಾಧನೆ. ಆಗಸ್ಟ್ 22 ಗುರುವಾರ ಸಂಕಷ್ಟ ಚತುರ್ಥಿ. ಆಗಸ್ಟ್ 24 ಶನಿವಾರ ಶ್ರಾವಣ ಶನಿವಾರ. ಆಗಸ್ಟ್ 26 ಸೋಮವಾರ ಶ್ರಾವಣ ಸೋಮವಾರ, ಶ್ರೀಕೃಷ್ಣ ಜನ್ಮಾಷ್ಟಮಿ. ಸೆಪ್ಟೆಂಬರ್ 27 ಮಂಗಳವಾರ ಮಂಗಳಗೌರಿ ವ್ರತ. ಸೆಪ್ಟೆಂಬರ್ 29 ಗುರುವಾರ ಅಜ ಏಕಾದಶಿ. ಆಗಸ್ಟ್ 31 ಶನಿವಾರ ಶನಿ ಪ್ರದೋಷ, ಶ್ರಾವಣ ಶನಿವಾರ. ಸೆಪ್ಟೆಂಬರ್ 1 ರವಿವಾರ ಮಾಸ ಶಿವರಾತ್ರಿ. ಸೆಪ್ಟೆಂಬರ್ 2 ಸೋಮವಾರ ಶ್ರಾವಣ ಸೋಮವಾರ, ಬೆನಕನ ಅಮಾವಾಸ್ಯೆ, ಸೋಮವತಿ ಅಮಾವಾಸ್ಯೆ. ಇಲ್ಲಿಗೆ ನಮ್ಮದು ಶ್ರಾವಣ ಮಾಸದಲ್ಲಿ ಏನೇನು ಹಬ್ಬ ಬರುತ್ತೆ, ಯಾವ್ಯಾವ ದೇವ್ರನ್ನ ಪೂಜೆ ಮಾಡಬೇಕನ್ನೋದನ್ನು ವಿಸ್ತಾರವಾಗಿ ಹೇಳಿದ್ದೀನಿ. ಎಲ್ಲರೂ ಇದೇ ಥರ ಮಾಡಿಕೊಂಡು ಶ್ರಾವಣ ಮಾಸವನ್ನು ಭಕ್ತಿಯಿಂದ ಮಾಡಿ ಎಂದು ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುವೈ ವಾರುಣಿಃ ವರುಣಂ ವಿತರಮುಪಸಸಾರ ಅಧೀಹಿ ಭಗವೋ ವ್ರತೇತಿ ತಸ್ಮಾ ಏತತ್ ಪ್ರೋವಾಚ. ಅನ್ನಂ ಪ್ರಾಣಂ ಚಕ್ಷುಶ್ರೋತ್ರಂ ಮನೋ ವಾಚಮಿತಿ ತಗುಂ ಹೋವಾಚ. ಯತೋ ವಾ ಇಮಾನಿ ಭೂತಾನಿ.